ಯಶೋದ, ಆಯ್ತೇನಮ್ಮ? ಗಣ್ಣಿನ ಕೊಡೋರು ಬರೋ ಟೈಮ್ ಆಯ್ತದೆ.
ಹ್ಞೂ ಬಾಬಾ, ತಯಾರಿ ಆಯ್ತಾ ಅವಳೆ. ಇವು ನಮ್ಮ ಸುಪ್ರಿಯ ಬಿಡಲ್ಲ. ಹ್ಞೂ, ಆ ಮೇಕಪ್ ಈ ಮೇಕಪ್ ಅಂತ ಹಿಡ್ಕೊಂಡು ಕೂತ್ಕೊಂಡವಳೆ. ಹ್ಞೂ ಬಾಬಾ, ಬರ್ತತೆ, ಆಯ್ತದೆ ಎಲ್ಲ ರೆಡಿ ಆಯ್ತೈತೆ.
ಹ್ಞೂನವ, ಗಂಡಿನ ಕಡೆಯವರು ಬರೋ ಟೈಮ್ ಐತದೆ, ಬೇರೆ ಬರ್ನ ರೆಡಿ ಆಗಕ್ಕೆ ಹೇಳು ಯಶೋದಂಗೆ. ಹ್ಞೂ ಕಣೆ, ಇನ್ನೇನು ಆಗ ಈಗ ಬಂದ್ಬಿಡ್ತಾರೆ.
ಕಣ್ರಿ, ರೆಡಿ ಆಗೋಳೆ. ಹ್ಞೂ, ಇನ್ನೇನು ಗಂಡಿನ ಕಡೆಯವ್ರು ಬರಬೇಕು ಅಷ್ಟೇ. ಎಲ್ಲ ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ ರೆಡಿ ಮಾಡಿಕ್ಕವಳೆ. ಎಲ್ಲ ಆಗೈತೆ, ಎಲ್ಲ ರೆಡಿ ಆಗೈತೆ. ಇನ್ನೇನು ಗಂಡಿನ ಕಡೆಯವ್ರು ಬರ್ಬೇಕಷ್ಟೆ.
ಹ್ಞೂ, ಹಂಗಾರೆ ಸರಿಯವ. ಅಣ್ಣಯ್ಯ, ಅವ್ರು ಬಂದಂಗೆ ಆಯ್ತೈತೆ. ಬಂದರು ಬಂದರು. ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ? ಬನ್ನಿ ಬನ್ನಿ ಅಣ್ಣ, ಬನ್ನಿ. ಬರವ ಬರ್ರಿ. ಹೋಗಿ ಕುಡಿಯಕ್ಕೆ ನೀರು ಏನೋ ತಂದ್ಕೊಡು.
ಹ್ಞೂ, ಸರಿ ಸರಿ.
ಚಂದಕ್ಕಿದ್ದೀರಾ?
ಕೊಂಡು ಬರವ, ಚೆನ್ನಾಗಿದ್ದೀನಿ, ಬರ್ರಿ. ಕುತ್ಕೊಳ್ರಿ ಅಕ್ಕ, ಕುತ್ಕೊಳ್ಳಿ, ಇಲ್ಲಿ ಬರ್ರಿ, ಕುತ್ಕೊಳ್ಳಿ ಅಕ್ಕ, ಕುತ್ಕೊಳ್ರಿ ಅಣ್ಣ, ಕುತ್ಕೊಳ್ರಿ. ಬರಪ್ಪ ಬರಪ್ಪ, ಕುತ್ಕೊ ಬರಪ್ಪ. ಅಂದಂಗೆ ಇವಳು ನನ್ನ ಹೆಂಡ್ರು ಸಿದ್ದಮ್ಮ, ಇವನೇ ನನ್ನ ಮಗ ದೇವು, ಇವರು ನಮ್ಮ ಹೆಂಗಸರು ಅಕ್ಕ, ಇಲ್ಲಿರೋರು ನಮ್ಮ ಮನೆ ಪಕ್ಕದ ಮನೇಲಿರೋರು ಭಾಗ್ಯಮ್ಮ ಅಂತ. ನೀವೆಲ್ಲ ಬಂದಿತ್ತು ನಂಗೆ ಸಾನೇ ಸಂತೋಷ ಆಯಿತು. ಯವ್ವ ಸುಪ್ರಿಯಾ, ಕುಡಿಯೋಕೆ ನೀರು ತಂದ್ಕೊಡವ, ಬಿಸ್ಲಾಗ ಬಂದವ್ರೆ.
ಹ್ಞೂ ದಡಪ್ಪ. ಅಕ್ಕ ಚೆಂದಾಗಿದ್ದೀರಾ? ಅಣ್ಣ ಚೆನ್ನಾಗಿದ್ದೀರಾ? ಹ್ಞೂ ಕಣವ, ಚೆಂದಾಗಿದ್ದೀವಿ. ನೀವೆಲ್ಲ ಚೆಂದಾಗಿದ್ದೀರಾ? ಅಂದಂಗೆ ನೀವು ಹುಡುಗಿಗೆ ಏನಾಗಬೇಕು?
ಇವನು ಚಂದ್ರಣ್ಣ ಅಂತ ನನ್ನ ತಮ್ಮ, ಆಯಮ್ಮ ನನ್ನ ತಮ್ಮನ ಹೆಂಡ್ತಿ ಆಗ್ಬೇಕು. ಈಗ ಇದು ನಿಂತಿತ್ತಲ್ಲ ಒಂದು ಹುಡುಗಿ, ನೀರು ತರಕ್ಕೆ ಹೋಯ್ತಲ್ಲ, ಅದು ನನ್ನ ತಮ್ಮನ ಮಗಳು ಸುಪ್ರಿಯಾ ಅಂತ ಅದ್ರ ಹೆಸರು. ಇನ್ನೂ ಓದ್ಕೊಂತ ಐತೆ.
ಸರಿ ಕಣಣ್ಣ, ಇರಲಿ. ಹಂಗೆ ಹೊಸಿ ಬಿರ್ನ ಹೊಸಿ ಹುಡುಗಿನ ಕರ್ತಿದ್ರೆ ನೋಡ್ಕೊಂಡು ಹೋಗ್ಬೋದು.
ಆಗ್ಲವ ಆಗ್ಲಿ, ಕರಿತೀನಿ ಕರಿತೀನಿ. ಸಿದ್ದವ್ವ, ಹೋಗವ, ಯಶೋದಂಗೆ ಕರ್ಕೊಬರೋಗವ.
ಹ್ಞೂ ಸರಿ ಬಾವ, ಕರ್ಕೊಬರ್ತೀನಿ.
ಇವಳೇ ನೋಡ್ರವ ನನ್ನ ಮಗಳು, ಇವಳೆ ಯಶೋದ ಅಂತ. ತಾಯಿ ಮಗಳು ಎಲ್ಲ ನಾನೇ ತಂದೆ ತಾಯಿಗೆ ಬೆಳೆಸಿದ್ದೀನಿ ಕಣವ. ಕೊಡವ ಯಶೋದ, ಕಾಪಿ ಎಲ್ಲರಿಗೂ ಕೊಡು.
ಕೊಡಗವ, ಕಾಫಿ ಕೊಟ್ಟು ದೊಡ್ಡವ್ರ ಕಾಲ್ಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬರವ. ಕೊಡವ. ಕಾಫಿ ಕುಡಿದ ನಂತರ. ಏನವ ನಿನ್ನ ಹೆಸರು? ಹೇಳಕ್ಕ, ನಾಚಿಕೆ ಪಟ್ಕೊಂಬೇಡ.
ಯಶೋದ. ಏನು ಓದಿದ್ಯಾವ? Second PUC.
ಅಡುಗೆ ಮಾಡೋಕ್ಕೆಲ್ಲ ಬರುತ್ತೇನವ?
ಅಯ್ಯೋ, ನಮ್ಮ ಹುಡುಗಿ ಬಿಡಿ, ಅಡುಗೆ ಮಾಡಿದ್ರಲ್ಲಿ ಎತ್ತಿದ ಕೈ, ಎಲ್ಲ ರುಚಿ ರುಚಿಯಾಗಿ ಮಾಡಾಕ್ತಾಳೆ. ಸೇರಿದ ಮನೆ ಪುಣ್ಯ ಮಾಡಿರ್ಬೇಕು. ಎಲ್ಲ ಊಟ ತಿಂಡಿ ಅಡುಗೆ ಎಲ್ಲ ಎತ್ತಿದ ಕೈ ನಮ್ಮ ಯಶೋದ. ಇನ್ನು ನನ್ನ ಮಗಳೇ ಏನೂ ಕಲ್ತಿಲ್ಲ ಅದು. ಒಂದು ಕಾಪಿ ಮಾಡೋಕ್ಕೂ ಬರಲ್ಲ ಅದಕ್ಕೆ. ಹಂಗಾರೆ ಸರಿ.
ಹುಡುಗಿನ ಬರೀ ಅಡುಗೆ ತಿಂಡಿ ಮನೆ ಕೆಲಸ ಬರ್ತದ ಅಂತ ಕೇಳಿದ್ರೆ ಆಯ್ತದೆ. ಯಾವ್ದನ್ನ ಹಾಡ್ ಗೀಡ್ ಹೇಳ್ತದ ಕೇಳು. ಏನವ, ಸಂಗೀತ ಏನಾರ ಕಲ್ತಿದ್ಯಾ?
ಇಲ್ಲ, ನನ್ನ ಸಂಗೀತ ಎಲ್ಲ ಆಡಕ್ ಬರಲ್ಲ. ಇರ್ಲಿ ಬಿಡಮ್ಮ, ಹಾಡು ಹೇಳೋದು ಕಟ್ಕೊಂಡು ಏನು ಹೊಟ್ಟೆ ತುಂಬಿಸ್ಕೊಳಕತ್ತದ? ಏನು ಬೇಡ ಬಿಡು, ಮನೆ ಕೆಲಸ ಎಲ್ಲ ನೆಟ್ಟಗೆ ಚಂದಾಗಿ ಮಾಡ್ಕೊಂಡು ಹೋದ್ರೆ ಆಯಿತು. ಏ ಅಕ್ಕಯ್ಯ, ಎಲ್ಲ ನೀನೇ ಮಾತಾಡ್ಬೇಡ. ಮೊದಲು ದೇವುಗೆ ಹುಡುಗಿ ಇಷ್ಟ ಆಯ್ತಾ ಅಂತ ಕೇಳು. ಅವನಿಗೆ ಬಿಟ್ಬಿಟ್ಟು ನೀವು ನೀವೇ ಎಲ್ಲ ಮಾತಾಡ್ಕೊಂಬಿಟ್ರೆ ಹುಡುಗ ಹುಡುಗಿಗೆ ಇಷ್ಟ ಆಯ್ತಾ ಫಸ್ಟ್ ಕೇಳಬೇಕು.
ಕಣವ. ಹಾಂ ಸರಿ, ಅದು ದಿಟ್ವೆ. ಹಾಂ ದೇವು ನೋಡ್ಕಣಪ್ಪ ಚಂದ ಹುಡುಗಿನ, ಇಷ್ಟ ಆಯ್ತೇನೋ ನಿಂಗೆ?
ದೊಡ್ಡವರೆಲ್ಲ ಒಪ್ಕೊಂಡ್ರೆ ನಂದೇನು ಇಲ್ಲ ದೊಡ್ಡಮ್ಮ.
ಹಂಗಂದ್ರೆ ಆಗ್ತದೇನಪ್ಪ, ಮದುವೆ ಮಾಡ್ಕೊಂಡು ಜೀವನ ಮಾಡಬೇಕಾಗಿರೋ ನೀನು, ನಿನ್ನ ಮಾತು ನಮಗೆ ಮುಖ್ಯ ಆಯ್ತದೆ. ಹೇಳಪ್ಪ, ನಿನ್ನ ಮನ್ಸ್ನಾಗ ಏನಾಯ್ತಾ ಹೇಳು, ಹುಡುಗಿ ಇಷ್ಟ ಆಯ್ತಾ ಏನು ಹೇಳಪ್ಪ. ದೇವು ಕೇಳ್ತಾರಲ್ಲ ಹೇಳು, ನಾಚ್ಕೊಂಬೇಡ ಹೇಳು, ಇರಲಿ.
ಏ ನೀನು ದೊಡ್ಡಮ್ಮ. ಹ್ಞೂ, ನಂಗೆ ಇಷ್ಟ ಆಯಿತು. ನಮ್ಮ ಹುಡುಗಂಗೇನೋ ಇಷ್ಟ ಆಗದೆ, ನಿಮ್ಮ ಮಗಳು ನನ್ನ ಮಾತು ಕೇಳಿದ್ರೆ ಚಂದಾಕಿರೋದು ಅಂತೀನಿ.
ಹೇಳವ ಯಶೋದ, ನಿನ್ನ ಮನ್ಸ್ನಂಗೆ ಏನೈತೆ ಹೇಳವ, ಇಷ್ಟ ಆಯ್ತೇನವ ಹುಡುಗ?
ಹೇಳವ, ಏನು ನಾಚ್ಕೊಂಬೇಡ ಹೇಳು.
ಏನಕ್ಕ, ನಿಂಗೆ ಹುಡುಗ ಇಷ್ಟ ಆಯ್ತಾ ಇಲ್ವೋ ಅಂತ ಬೇಗ ಹೇಳು.
ಏ ಸುಪ್ರಿಯಾ, ನೀ ಸುಮ್ಮನೆ ನಿಂತ್ಕ.
ಗಡಿಬಿಡಿ ಮಾಡಬೇಡಿ. ಹ್ಞೂ, ಹೇಳ್ತದೆ ಹೇಳ್ತದೆ, ಗಡಿಬಿಡಿ ಮಾಡಬೇಡಿ.
ಹೇಳವ ಯಶೋದ, ಹೇಳು.
ನೀವೆಲ್ಲರೂ ಹೆಂಗೆ ಹೇಳ್ತೀರೋ ಹಂಗೆ ಅಪ್ಪಯ್ಯ.
ಹೆಣ್ಮಕ್ಳು ನಾಚ್ಕೊಂತಾರೆ, ನಾವು ಅಷ್ಟರಲ್ಲೇ ಅರ್ಥ ಮಾಡ್ಕೋಬೇಕು. ನಮ್ಮ ಹುಡುಗಿಗೂ ಒಪ್ಪಿಗೆ ಆಗೈತೆ.
ಹಣಯ್ಯ, ಇನ್ನೇನು ನಮ್ಮ ಯಶೋದನ್ನು ಒಪ್ಕೊಂಡವಳೆ, ಏನು ಮುಂದಿನ ಮಾತುಕತೆ ಏನು ಆಡ್ತೀರಾ? ಇನ್ನೊಂದು ದಿವಸ ಏನಾನ ಇಟ್ಕೊಂತೀರಾ ಮಾತುಕತೆಗೆ? ಏನು ಯೋಚನೆ ಮಾಡ್ರಿ ಅಣ್ಣಯ್ಯ? ಅದಕ್ಕೆ ಅವನು ಇನ್ನೊಂದ್ಸತಿ ಬರೋದು, ಏನು ಮಾತುಕತೆ ಇನ್ಯೇನು? ನಮಗಂತೂ ಏನು ವರದಕ್ಷಿಣೆ ಪರದಕ್ಷಿಣೆ ಅದೆಲ್ಲ ಏನು ಬೇಡ ನಮಗೆ. ನಮಗೇನು ಹುಡುಗಿ ಚೆಂದಾಗಿರ್ಬೇಕು, ಚೆಂದಾಗಿ ಬಾಳ್ವೆ ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಮನೆ ಕಡೆ ಚೆಂದಾಗಿ ನೋಡ್ಕೋಬೇಕು ಅಷ್ಟೇ ನಾವು ಕೇಳೋದು. ಇನ್ನು ನಿಮ್ಮ ಹುಡುಗಿಗೆ ಏನೇನೋ ಒಡವೆ ಗಿಡವೆ ಹಾಕಂತೀರ, ಏನು ಮಾಡ್ತೀರಾ ಅದು ನಿಮಗೆ ಸೇರಿದ್ದು. ನಾವು ಹೆಂಗೆ ಬೇಕು ಹಂಗೆ ಬೇಕು ಅಂತ ಏನೂ ಕೇಳಲ್ಲ.
ಹುಡುಗಂಗೊಂದು ಕಳ್ಚೇನು ಒಂದು ಉಂಗುರ, ಇನ್ನೇನು ಅದೇನು ಬಾಯ್ಬಿಟ್ಟು ಏನು ಹೇಳ್ಬೇಕಾಗಿಲ್ಲ, ಎಲ್ಲರೂ ಕೊಟ್ಟೆ ಕೊಡ್ತಾರೆ. ಇನ್ಯಾವನು
ಎಲ್ಲ ನಾವಂತೂ ಚಂದಾಕಿರೋ ಕಡೆ ನೋಡ್ಕಿ ಮದುವೆ ಮಾಡಿಕೊಟ್ರೆ ಸಾಕು ನಮಗೆ. ನಮಗಿನ್ನೇನು ಕೇಳ್ತೀವಿ, ಹುಡುಗ ಹುಡುಗಿ ಚೆಂದಾಗಿ ಮದುವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋದರೆ ಸಾಕು ನಮಗಿನ್ನೇನು.
ಹ್ಞೂನಣ್ಣ, ನನಗಿರೋಳು ಒಬ್ಳೆ ಮಗಳು. ನಾವೂ ಏನು ಹಂಗೆ ಹಿಂಗೆ ಏನು ಹಿಂದೆ ಮುಂದೆ ನೋಡೋರಲ್ಲ. ನನ್ನ ಮಗಳು ಖುಷಿಯಾಗಿ ಸಂತೋಷವಾಗಿರ್ಬೇಕು. ತಾಯಿ ಇಲ್ದ ಮಗಳು, ಅವಳಿಗೆ ಏನೇನು ಬೇಕು ಕೊಡಬೇಕು, ಒಡವೆ ಹಾಕಬೇಕು, ಗಂಡಂಗೆ ಏನು ಕೊಡಬೇಕು, ಮದುವೆ ಮಾಡೋದು ಅದೆಲ್ಲ ಚೆಂದಾಗೆ ಮಾಡ್ಕೊಡ್ತೀವಿ.
ಇನ್ನೇನು ಆಯ್ತಲ್ಲ. ನಮ್ಮಣ್ಣ ಅಂತೂ ಏನು ಕೊರತೆ ಮಾಡೋದಿಲ್ಲ, ಒಬ್ಳೆ ಮಗಳು, ಎಲ್ಲ ಚಂದಕ್ಕೆ ನೋಡಿ ಮಾಡ್ಕೊಡ್ತೀವಿ ನಾವೂ. ನಮ್ಮ ಕಡೆ ಏನು ಕೊರತೆ ಆಗಲ್ಲ.
ಆಯ್ತು ಹೇಳ್ರಪ್ಪ, ಇದಕ್ಕಿಂತ ನಾವಿನ್ನೇನು ಕೇಳೋಣ. ಒಟ್ನಾಗೆ ಹುಡುಗ ಹುಡುಗಿ ಚೆಂದಾಗಿ ಜೀವನ ಮಾಡ್ಕೊಂಡು ಹೋದ್ರೆ ಸಾಕು ನಮಗೆ. ಸರಿ ಆಯ್ತಲ್ಲ ಅಕ್ಕ, ಹಣ ಎದಳ್ರವ, ಒಂದಿಷ್ಟು ನಾಷ್ಟ ಗಿಷ್ಟ ಏನಾರ ತಿನ್ನಿರಂತೆ. ಯಸೋದನೆ ಉಪ್ಪಿಟ್ಟು ಕೇಸರಿ ಭಾತು ಮಾಡೈತೆ, ಒಂಚೂರು ನಾಷ್ಟ ಮಾಡಿಬಿಟ್ರಿ, ಎದಳ್ರಿ.
ಇಲ್ಲ ಕಣವ, ನಾಷ್ಟ ಗೀಷ್ಟ ಏನು ಬೇಡ, ಕಾಫಿ ಕುಡ್ದಿದ್ದೀವಿ ಸಾಕು. ಅದು ಅಲ್ದಿರ ನಮ್ಮ ಕಡೆ ಎಲ್ಲ ಫಸ್ಟ್ನೇ ಸತಿ ಬಂದಾಗಲೇ ಏನೋ ನಾವು ಉಣ್ಣೋದು ಪಣ್ಣೋದು ಮಾಡಲ್ಲ. ಇನ್ನೊಂದು ಸರಿ ಬರ್ತೀನಿ ಬಿಡ್ರವ, ಇನ್ನೊಂದು ಸರಿಗೆ ಬಂದಾಗಲೇ ಹೋಳಿಗೆ ಮಾಡ್ಸಿರ್ರಿ, ಹೋಳಿಗೆ ಊಟ ಎಲ್ಲ ಚೆನ್ನಾಗಿ ಊಟ ಮಾಡ್ಕೊಂಡೆ ಹೋಯ್ತೀವಿ. ಈ ಸತಿ ಏನು ಬೇಡ ಬಿಡ್ರವ.
ಕಣವ, ನಮ್ಮ ಕಡೆ ಎಲ್ಲ ಪಶ್ನಕ್ಕಿತ ಹೋದಾಗಲೇ ನಾವು ಉಣ್ಣಕ್ಕಿಲ್ಲ. ಎಲ್ಲ ಸಂಬಂಧ ಇಷ್ಟ ಆಗಿ ಮಾತುಕತೆ ಎಲ್ಲ ಆಗಿ ಕೂಡು ಬಂದರೆ ನಾವು ಮೊದಲನೇ ಸೀತನೇ ಉಣ್ಣಕ್ಕಿಲ್ಲ. ಇನ್ನೊಂದು ಸತಿಗೆ ಎಲ್ಲ ಸೇರ್ಕೊಳ್ಳೋಣ, ಆವಾಗಲ ಹೋಳಿಗೆ ಊಟ ಹಾಕ್ಸಿರಂತೆ. ಇನ್ಯಾವನವ?
ಇನ್ನೇನು ಹೇಳೋಣ, ನೀವು ಫಸ್ಟ್ನೇಕಿತ್ತ ಬತ್ತಾಗ ಉಣ್ಣಕ್ಕಿಲ್ಲ ಅಂತ ಹೇಳ್ತೀರ, ನಾವು ಬಲವಂತ ಮಾಡಿದ್ರೆ ಚಂದಕ್ಕಿರಕ್ಕಿಲ್ಲ.
ಇರಲಿ ಬಿಡಪ್ಪ, ಪಶ್ನಕ್ಕಿತ ಬಂದಾಗ ನಾವು ಉಣ್ಣಂಗಿಲ್ಲ. ಇನ್ನೊಂದು ಸಹಿತ ಇನ್ಯಾವನು ಹೋಳಿಗೆ ಊಟನೇ ಹಾಕ್ಸ್ತಿರಲ್ಲ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಓದ್ತೀವಿ ಬಿಡ್ರಪ್ಪ.
ಹುಡುಗ ಹುಡುಗಿಗೂ ಸಾಲ ಹೊಳಿ ಎಲ್ಲ ಚಂದಾಗಿ ಬಂದದೆ. ನಮ್ಮ ಕಡೆ ಎಲ್ಲ ನಾವು ಸಾಲ ಹೊಳಿ ಕೇಳ್ಕೊಂಡೇ ಬರೋದು ಹೆಣ್ಣು ನೋಡೋಕ್ಕೆ. ಎಲ್ಲ ಎಲ್ಲ ಹೆಸರು ಬಲ ಎಲ್ಲ ಚಂದಕ್ಕೆ ಬಂದದೆ. ಇನ್ನೇನು ಎಲ್ಲ ಒಳ್ಳೆ ದಿನ ನೋಡ್ಬಿಟ್ಟು ಒಳ್ಳೆ ಇದರಲ್ಲಿ ಮಾಡಬೇಕು ಮದುವೆಯ.
ಹಾಗೆ ಆಗ್ಲವ, ಒಳ್ಳೆ ದಿನನ ನೋಡಿ ಮಾಡಿ ಗೊತ್ತು ಮಾಡ್ಕೊಂಡು ಆದಷ್ಟು ಬೇಗ ಮದುವೆ ಮಾಡಿ ಮುಗ್ಸೋಣ ಬಿಡವ.
ಹ್ಞೂ ಅಣ್ಣ, ಹಂಗೆ ಮಾಡೋಣ.
ಸರಿ ರಂಗಣ್ಣವ್ರೆ, ನಾವು ಟೈಮ್ ಆಯ್ತದೆ ಬರ್ತೀವಿ. ಫೋನ್ ಮಾಡಿ, ಒಳ್ಳೆ ದಿನಾಂಕ ಎಲ್ಲ ನೋಡ್ಕೊಂಡು, ಒಂದು ಒಳ್ಳೆ ದಿನ ನೋಡ್ಕೊಂಡು ಎಲ್ಲ ಗೊತ್ತು ಮಾಡ್ಕೊಂಡು ನಮಗೆ ಫೋನ್ ಮಾಡಿ ತಿಳಿಸಿ, ನಾವು ಹೊರಡ್ತೀವಿ ಇನ್ನು.
ಸರಿ ಆಯಿತು, ಹಂಗಾರೆ ಬರ್ರಿ, ನಾನು ಫೋನ್ ಮಾಡ್ತೀನಿ. ಎಲ್ಲ ಗೊತ್ತು ಮಾಡ್ಕೊಂಡು ತಿಳ್ಕೊಂಡು ನಿಮಗೆ ಆದಷ್ಟು ಬೇಗ ಫೋನ್ ಮಾಡ್ತೀನಿ.
ಸರಿ ಕಣವ, ಯಸದ ಬರ್ತೀನಿ ಕಣವ.
ಏವೋ ಎದ್ಬರ ಸಾಕು ನೋಡಿತ್ತು. ಯಾವನ್ ಬಿಟ್ರೆ ಇಲ್ಲೇ ಕುತ್ಕೊಳಂಗೆ ಅವನೇ ನೋಡ್ಕೊಂಡೇನೆ. ಆಗಿಂದ ನೋಡ್ತಾನೆ ಅವನಿ, ಯಾವನ್ ಕುತ್ಕೊಂಡು ನೋಡ್ತಾನೆ ಅವನಿ ಆ ಹುಡುಗಿನ, ನಂಗೇನು ಗೊತ್ತಾಗಕ್ಕಿಲ್ಲ ಅಂತ.
<laughs> ಸರಿ ಕಣ್ರವ, ಆಯ್ತು ಬರ್ತೀವಿ.
ಎಸದ ಬರ್ತೀನವ.
ಹ್ಞೂ ಅಮ್ಮ.
ಸರಿ ಬಿಗ್ರೆ, ಹಾಂ ಹೊರಡ್ತೀವಿ, ಬರ್ತೀನಿ ಕಣ್ರವ.
ಸರಿ ಕಣಣ್ಣ, ಆಯಿತು, ಹೊರ್ಟ್ ಬರ್ರಿ.